Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಅಂದರೆ, ನೀವೇನಾದ್ರು driving license means ವಾಹನ ಸವಾರರು ಎಲ್ಲರೂ driving license ಹೊಂದಿರ್ತಾರೆ. ಸೊ ಅಂಥವ್ರಿಗೆ ಬಂದ್ಬಿಟ್ಟು ಜೂನ್ 1ರಿಂದ ಒಂದು ಬದಲಾವಣೆಯನ್ನು ತಂದಿದ್ದಾರೆ ಸರ್ಕಾರದ ಕಡೆಯಿಂದ. ಅದು ಏನು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಹಾಗಿದ್ರೆ ಏನಪ್ಪ ಮಾಹಿತಿ ಅಂದರೆ, ಜೂನ್ 1ರಿಂದ ಚಾಲನಾ ಪರವಾನಗಿಗಳಲ್ಲಿ ಮಹತ್ವದ ಬದಲಾವಣೆಯನ್ನ ಮಾಡ್ಕೊಂಡಿದ್ದಾರೆ ಅಂತ. ಅಂದರೆ ಡ್ರೈವಿಂಗ್ ಲೈಸೆನ್ಸಲ್ಲಿ ಒಂದು ಬದಲಾವಣೆ ಆಗಿದೆ. ಹಾಗೆ ಏನಪ್ಪ ಅಂತ ಅಂದರೆ, ಪ್ರತಿ ವಾಹನಕ್ಕೂ ಪರವಾನಗಿ ಬಹಳ ಮುಖ್ಯ. ಅಂದರೆ driving license ಇಲ್ಲದೆ ನೀವು ವಾಹನ ಚಲಾಯಿಸಿದರೆ ವಾಹನ ಚಲಾಯಿಸಿದ ಸಮಯಕ್ಕೆ ಪೊಲೀಸರ ಕೈಗೆ ಏನಾದರೂ ಸಿಕ್ಕಿ ಬಿದ್ದರೆ ದೊಡ್ಡ ಮೊತ್ತದ ದಂಡವನ್ನು ತಗೋಬೇಕಾಗತ್ತೆ. ಅಂದರೆ ನೀವೇನಾದ್ರು driving license ಇಲ್ಲದೆ ನೀವೇನಾದ್ರೂ ವಾಹನ ಸವಾರ ಅಂದರೆ ಮೀನ್ಸ್ ಗಾಡಿ ಓಡಿಸ್ತಾ ಇದ್ರೆ ಅಂಥವ್ರೇನಾದ್ರು ಪೊಲೀಸರ ಕೈಗೆ ಸಿಕ್ಬಿದ್ರೆ ಅಂಥವರಿಗೆ ದಂಡವನ್ನು ವಿಧಿಸಲಾಗುತ್ತೆ. ಇದೆಲ್ರಿಗೂ ಗೊತ್ತಿರೋ ವಿಷಯನೇ. ಹಾಗೆ ಬಂದ್ಬಿಟ್ಟು ಅದೇ ರೀತಿ ನೀವು driving license ಪಡೆಯಬೇಕಾದರೂ ಕೆಲವು ವಾಹನಗಳನ್ನು ಓಡಿಸಲು ಪರೀಕ್ಷೆ ಇರುತ್ತೆ, ಮತ್ತೆ ಪಾರ್ಕಿಂಗ್ ನಿಯಮಗಳ ಕೆಲವು ಚಿಹ್ನೆಗಳನ್ನು ಗುರುತಿಸಲು ರಿಟರ್ನ್ ಪರೀಕ್ಷೆ ಕೂಡ ಇರುತ್ತೆ. ನಿಮ್ಗೆ ಏನಾದ್ರು driving license ಬೇಕು ಅಂತಂದ್ರೆ ಒಂದಷ್ಟು ಪರೀಕ್ಷೆಗಳನ್ನ ನಡೆಸಿ ಆಮೇಲೆ ನಿಮಗೆ driving license ಅನ್ನ ಕೊಡ್ತಾರೆ. ಹಾಗೆ DL ಎಲ್ಲಿ ಸಿಗುತ್ತಪ್ಪ ಅಂತಂದ್ರೆ ವಾಹನ ಪರವಾನಗಿ ಪಡೆಯಲು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಸೊ ನೀವು ಇತ್ತೀಚೆಗೆ ಬಂದ್ಬಿಟ್ಟು ಕೆಲವರು ಏಜೆಂಟ್ ಮೂಲಕವೂ ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಆದರೆ ನೀವು ಸರ್ಕಾರದ ಪ್ರಾದೇಶಿಕ ಸಾರಿಗೆ ಕಚೇರಿ ಮೀನ್ಸ್ RTO ಕಚೇರಿಯ ಮೂಲಕ ಚಾಲನಾ ಪರವಾನಗಿಯನ್ನ ಪಡೆಯಬಹುದು ಅಂತ ತಿಳಿಸ್ತಾ ಇದ್ದಾರೆ. ನೀವು RTO ಆಫೀಸ್ನಲ್ಲಿ ಬಂದ್ಬಿಟ್ಟು driving license ಅನ್ನ ಪಡಿಬಹುದು ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಪ್ರಾದೇಶಿಕ ಸಾರಿಗೆ ಕಚೇರಿಯಲ್ಲಿ ಬಹಳ ಹೊತ್ತು ಸರತಿ ಸಾಲಿನಲ್ಲಿ ನಿಂತು ಅಲ್ಲಿಯೇ ಮಾಮೂಲಿ ಪರೀಕ್ಷೆ ಎದುರಿಸಬೇಕಾಗಿತ್ತು. ಆದರೆ ಇನ್ನು ಮುಂದೆ ಈ ನಿಯಮ ಸಂಪೂರ್ಣ ಬದಲಾಗಿದೆ. ಮೀನ್ಸ್ ನಿಮಗೆ DL ಬೇಕು ಅಂದರೆ ನೀವು ಹೋಗಿ ಲೈನಲ್ಲಿ ನಿಂತು ಕ್ಯೂನಲ್ಲಿ ನಿಂತು ಆಮೇಲೆ DLನ ಪಡ್ಕೋಬೇಕಾಗಿತ್ತು. ಬಟ್ ಇವಾಗ ಆ ರೂಲ್ಸ್ ಕೂಡ ಬದಲಾಗಿದೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ಏನಪ್ಪಾ ಅದು ಬದಲಾವಣೆ ಅಂತ ಅಂದ್ರೆ, driving license ಪಡೆಯಲು RTO ಕಚೇರಿಗೆ ಹೋಗಬೇಕಿಲ್ಲ, ಬದಲಾಗಿ ಖಾಸಗಿ ಸಂಸ್ಥೆಯಲ್ಲಿ ಟೆಸ್ಟ್ ಡ್ರೈವ್ ಮಾಡಿ ಸರ್ಟಿಫಿಕೇಟ್ ಅನ್ನ ಪಡಿಬಹುದು ಅಂತ ತಿಳಿಸ್ತಾ ಇದ್ದಾರೆ. ನೀವು driving license ಬೇಕು ಅಂದ್ರೆ RTOಗೆ ಹೋಗಿ ನೀವೇನು ಅಪ್ಲಿಕೇಶನ್ ಹಾಕ್ಬೇಕಂತ ಅವಶ್ಯಕತೆ ಇಲ್ಲ. ನೀವು ಇದು ಖಾಸಗಿ ತರಬೇತಿ ಕೇಂದ್ರ ಮೀನ್ಸ್ ಏನಪ್ಪಾ ಅಂದ್ರೆ ಅಲ್ಲಿ ಹೋಗಿ ಕೂಡ ನೀವು ಖಾಸಗಿ ಸಂಸ್ಥೆಯಲ್ಲಿ ಕೂಡ ಟೆಸ್ಟ್ ಸರ್ಟಿಫಿಕೇಟ್ನ ಪಡ್ಕೋಬಹುದು. ಹಾಗಾಗಿ RTO ಕಚೇರಿಗೆ ಅಲೆದಾಡುವ ಅಗತ್ಯವಿಲ್ಲ. ಹಾಗಾದ್ರೆ ಈ ನಿಯಮ ಯಾವಾಗ ಜಾರಿಗೆ ಬರಲಿದೆ ಅಂತ ಅಂದ್ರೆ, ನೀವು ಖಾಸಗಿ ತರಬೇತಿ ಕೇಂದ್ರ ನಿರ್ಮಿಸಿ ಲಾಭ ಗಳಿಸಬೇಕೆಂದ್ರೆ ಕನಿಷ್ಠ 1 ಎಕರೆ ಜಮೀನು ಹೊಂದಿರಬೇಕಾಗತ್ತೆ. ಮೀನ್ಸ್ ನೀವೇನೇ ಪ್ರೈವೇಟ್ ಆಗಿ ನೀವೇನಾದ್ರು ಒಂದು ಸಂಸ್ಥೆಯನ್ನ ತೆಗಿಬೇಕಂತ ಅಂದ್ರೆ 1 ಎಕರೆ ಜಾಗ ಇರಬೇಕಾಗತ್ತೆ. ಹಾಗೆ ತರಬೇತುದಾರರು ಹೈಸ್ಕೂಲ್ ಮತ್ತು ಡಿಪ್ಲೊಮಾ ಶಿಕ್ಷಣವನ್ನು ಹೊಂದಿರಬೇಕು. ನೀವೇನಾದರೂ ಟ್ರೈನಿಂಗ್ ಕೊಡ್ತೀನಿ ಅಂತ ಅಂದರೆ ನೀವು ಕೂಡ ಡಿಪ್ಲೊಮೊ ಮತ್ತು ಹೈಸ್ಕೂಲ್ ಅದನ್ನು ಅಂದರೆ ಎಜುಕೇಷನ್ ಇರಬೇಕು ಅಂತ ತಿಳಿಸಿದರೆ, 5 ವರ್ಷಗಳ ಚಾಲನಾ ಅನುಭವ ಹೊಂದಿರಬೇಕು. ನೀವು 5 ವರ್ಷದಿಂದ ಡ್ರೈವಿಂಗ್ ಟ್ರೈನಿಂಗ್ ಎಲ್ಲನೂ ಕೊಟ್ಟಿರುವಂತಹ ಒಂದು ಎಕ್ಸ್ಪೀರಿಯನ್ಸ್ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಎಲ್ಲ ವಾಹನಗಳಿಗೆ ಅಗತ್ಯವಿರುವ ಸಾಮಾನ್ಯ ಮಾಹಿತಿಯಿಂದ ಚಾಲನೆಗೆ 6 ವಾರಗಳಲ್ಲಿ ಬಯೋಮೆಟ್ರಿಕ್ ಮಾಹಿತಿ ತಂತ್ರಜ್ಞಾನವನ್ನು ಕಲಿಸಬೇಕು. ನೋಡಿದ್ರಲ್ಲ, ಹಾಗೆ ಬಂದ್ಬಿಟ್ಟು ಅದರ ನಂತರ ಸರ್ಕಾರದ ಅನುಮತಿ ಪಡೆದ ನಂತರವೇ ಅವರ ಚಾಲನಾ ಪರವಾನಗಿಯನ್ನು ಖಾಸಗಿ ಸಂಸ್ಥೆಗಳು ನೀಡಬಹುದು. ಸರ್ಕಾರದಿಂದ ಕೂಡ ಒಂದು ಸರ್ಟಿಫಿಕೇಟನ್ನು ತಗೋಬೇಕಾಗುತ್ತೆ. ನಾವು ಈ ಥರ ಸಂಸ್ಥೆನ ಓಪನ್ ಮಾಡ್ತಾ ಇದ್ದೀವಿ, ಡ್ರೈವಿಂಗ್ ಕಲ್ಸ್ಕೊಡ್ತಿದ್ದೀವಿ, ಇದನ್ನೆಲ್ಲನೂ ತಿಳಿಸಿ ಸರ್ಕಾರಕ್ಕೆ ನೀವು ಒಂದು ಸರ್ಟಿಫಿಕೇಟನ್ನು ತಗೋಬೇಕು ಅಂತ ಹೇಳ್ತಾ ಇದ್ದಾರೆ. ಆದರೆ ಇದು ಯಾವಾಗ ಬರುತ್ತಪ್ಪ ಅಂತಂದರೆ, ಖಾಸಗಿ ಸಂಸ್ಥೆಗಳಿಂದ ಚಾಲನಾ ಪರವಾನಗಿ ಪಡೆಯುವ ವ್ಯವಸ್ಥೆಯು ಜೂನ್ 1, 2024ರಿಂದ ಜಾರಿಯಾಗಲಿದೆ. ನೋಡಿದ್ರಲ್ಲ, ಜೂನ್ 1ನೇ ತಾರೀಕಿಂದ ಸ್ಟಾರ್ಟ್ ಆಗ್ತಾ ಇದೆ. ಹಾಗೆ ಕಲಿಕಾ ಪರವಾನಗಿಗೆ 200, ಕಲಿಕಾ ಪರವಾನಗಿ ನವೀಕರಣಕ್ಕೆ 200, ಅಂತಾರಾಷ್ಟ್ರೀಯ ಅನುಮತಿಗೆ 1000 ಮತ್ತು ಶಾಶ್ವತ ಅನುಮತಿಗೆ 200, ನವೀಕರಣಕ್ಕೆ ಇಷ್ಟಿಷ್ಟು ಅಂತ ಒಂದು ಮಾರ್ಕ್ಸನ್ನು ಕೊಡ್ತಾರೆ. ಹಾಗೆ ಬಂದ್ಬಿಟ್ಟು ನೀವು Driving license ಪಡೆಯಲು ಬಯಸಿದರೆ ನೀವು ಇದೊಂದು ವೆಬ್ಸೈಟ್ ಕೊಡ್ತೀನಿ, ಆ ವೆಬ್ಸೈಟ್ಗೆ ಆ ಲಿಂಕ್ಗೆ ಹೋಗ್ಬಿಟ್ಟು ನೀವು ಕ್ಲಿಕ್ ಮಾಡಿ ನೀವು ಎಲ್ಲ ದಾಖಲೆಗಳನ್ನು ಭರ್ತಿ ಮಾಡಿ ಅಗತ್ಯವಿರುವ ಅಡ್ರೆಸ್ ಪ್ರೂಫು, ಡಾಕ್ಯುಮೆಂಟ್ಸ್ ಎಲ್ಲನೂ ಅಪ್ಲೋಡ್ ಮಾಡಿಬಿಟ್ಟು ಕೆಲವು ಅಗತ್ಯ ದಾಖಲೆಗಳನ್ನು ನೀವು ಭರ್ತಿ ಮಾಡಿ ಆ ಏಜೆಂಟ್ರಿಗೆ ಪಾವತಿಸಿದ್ರೆ ಅವ್ರು ಕೂಡ ನಿಮಗೆ ಹೆಲ್ಪ್ ಮಾಡ್ತಾರೆ ಅಂತ ತೋರಿಸ್ತಾ ಇದ್ದಾರೆ. ಅಂದರೆ ನೀವೇನಾದ್ರೂ ಹೊಸದಾಗಿ ಖಾಸಗಿ ಸಂಸ್ಥೆನ ಪ್ರಾರಂಭ ಮಾಡಬೇಕು, ನಾವು ಡ್ರೈವಿಂಗ್ ಕಲಿಸ್ಕೊಡ್ಬೇಕು, ಅದರಿಂದ ನಾವು ಅರ್ನ್ ಮಾಡಬೇಕು ಅಂತಂದರೆ ಇದೊಂದು ಸುವರ್ಣ ಅವಕಾಶ. ಜೂನ್ 1ರಿಂದ ಜಾರಿ ಆಗ್ತಾ ಇದೆ. ಮೀನ್ಸ್ 1 ಎಕರೆ ಜಮೀನು ಇರಬೇಕು, ಹಾಗೆ ಹೈಸ್ಕೂಲು ಮತ್ತು ಡಿಪ್ಲೊಮೊ ಶಿಕ್ಷಣವನ್ನು ಪಡೆದಿರಬೇಕು. ಇದೆಲ್ಲನೂ ನೀವು ಅರ್ಹರಾಗಿದ್ದರೆ ನೀವು ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದು ಅಂತ ತಿಳಿಸ್ತಾ ಇದ್ದಾರೆ. ಫ್ರೆಂಡ್ಸ್, I hope ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. Thanks for watching. Bye bye.